ಗಣೇಶ ಹಬ್ಬ ಬಂತು ಅಂದರೆ ಸಾಕು, ರಾಜ್ಯ ಅಲ್ಲ ದೇಶ ವಿದೇಶದಲ್ಲೂ ಸಹ ಏನೋ ಒಂಥರ ಕ್ರೇಜ್. ಅದರಲ್ಲೂ ಸಹ ನಮ್ಮ ರಾಜ್ಯದಲ್ಲಿ ಗಣೇಶ ಹಬ್ಬ ಅಂತಂದರೆ ಸಾಕು, ಪ್ರತಿಯೊಬ್ಬ ಯುವಕನೂ ಸಹ ಯಾವುದೇ ಒಂದು ಹಬ್ಬ ಇರಲಿ, ಆ ಹಬ್ಬ ಆಚರಣೆ ಮಾಡ್ತಾರೋ ಇಲ್ಲ ಗೊತ್ತಿಲ್ಲ, ಗಣೇಶ ಹಬ್ಬಕ್ಕೆ ತಾನೇ ಮುಂದೆ ನಿಂತು ಪ್ರತಿಯೊಂದು ಕೆಲಸನೂ ಸಹ ಮಾಡ್ಕೊಡ್ತಾ ಬರ್ತಾನೆ. ಅದೇ Ganesha Visarjana ಸಮಯದಲ್ಲೂ ಅಷ್ಟೇ, ಇದೇ ರೀತಿಯ ಗಣೇಶ ಹಬ್ಬ ಶುರುವಿಂದ ಹಿಡಿದು ಕೊನೆಯವರೆಗೂ ಸಹ ಒಂದು ಏನು ಮುಂಚೆ ಯಾವ ರೀತಿಯ ಒಂದು ಖುಷಿ ಇರುತ್ತೋ ಅದೇ ರೀತಿಯಾಗಿ ಒಂದು ಖುಷಿಯಾಗಿ ಒಂದು ಹಬ್ಬ ಮಾಡಬೇಕು ಅಂತ ಪ್ರತಿಯೊಬ್ಬ ಯುವಕನ ಒಂದು ಆಸೆ ಆಗಿರ್ತದೆ. ಆದರೆ ನಿನ್ನೆ ಹಾಸನದಲ್ಲಿ ನಡೆದಿರ್ತಕ್ಕಂಥ ಒಂದು ಘಟನೆ ನೋಡಿದರೆ ಪ್ರತಿಯೊಬ್ಬರಿಗೂ ಸಹ ಎಲ್ಲೋ ಒಂದು ಕಡೆ ಈ ಹಬ್ಬ ಮಾಡಬೇಕಾ ಅಂತಕ್ಕಂಥ ಸಹ ಪ್ರಶ್ನೆ ಮೂಡ್ತದೆ. ಯಾಕಂತಂದರೆ ಪ್ರತಿಯೊಬ್ಬರಿಗೂ ಸಹ ಒಂದು ಕುಟುಂಬ ಅನ್ನೋದಿರುತ್ತೆ, ಗಣೇಶ ಹಬ್ಬ ಸಹ ಇರ್ತದೆ. ಆದರೆ ಕುಟುಂಬದ ಮುಂದೆ ಹಬ್ಬನ ಹೋಲಿಸ್ಕೊಂಡ್ರೆ ಹಬ್ಬ ಏನೇನೂ ಇಲ್ಲ. ಆದರೆ ಯಾವುದೇ ಕಾರಣಕ್ಕೂ ಈ ಹಿಂದೆ ಯಾವುದೇ ಘಟನೆ ಆಗದೆ ಇರೋ ದಿನಗಳಲ್ಲಿ ಸಹ ನಿನ್ನೆ ಆಗಿರ್ತಕ್ಕಂಥ ಒಂದು ಘಟನೆ ಈಗ ಎಲ್ಲೋ ಒಂದು ಕಡೆ ಒಂದು ಕಪ್ಪು ಚುಕ್ಕಿಯಾಗಿ ಕರ್ನಾಟಕದಲ್ಲಿ ಉಳಿದಿರ್ತಕ್ಕಂಥದ್ದು. ಯಾಕಂತಂದ್ರೆ ಪ್ರತಿ ಸಲ ನಾವು ಗಣೇಶ ಹಬ್ಬ ಸಮಯದಲ್ಲಿ ಆ ಏನು ಗಣೇಶಗೆ ಬಿಡುವಂಥ ವಿಸರ್ಜನೆ ವೇಳೆಯಲ್ಲಿ ಒಂದು ಕರೆಂಟ್ ಹೊಡೆದಿರ್ಬೋದು, ಅಥವಾ ಏನಾದರೂ ಒಂದು ಅಪಘಾತ ಆಗಿ ಒಬ್ಬರೋ ಇಬ್ಬರು ಸಾವನ್ನಪ್ಪಿರೋದು ನೋಡಿದ್ರೆ, ಅದು ನಿನ್ನೆ ರಾತ್ರಿ ಆಗಿರ್ತಕ್ಕಂಥ ಘಟನೆಯಿಂದ ಒಂಬತ್ತು ಜನ, ಅದರಲ್ಲೂ ಸಹ ಇಂಜಿನಿಯರಿಂಗ್ ವಿದ್ಯಾರ್ಥಿಗಳೆಲ್ಲ ಸೇರಿ ಒಂಬತ್ತು ಜನ ಮೃತಪಟ್ಟಿದ್ದಾರೆ. ಅದರಲ್ಲೂ ಒಂಬತ್ತು ಜನ ಮೃತಪಟ್ಟಿದ್ದಾರೆ ಅಂದರೆ ಕೇವಲ ಒಂದು ಸಾವಲ್ಲ, ಒಂಬತ್ತು ಕುಟುಂಬಗಳು ಒಂದು ಬೀದಿಗೆ ಬಿದ್ದಂಗೆ. ಯಾಕಂತಂದ್ರೆ ಒಂದು ಕುಟುಂಬಕ್ಕೆ ಅವರೇ ಸಹ ಆಧಾರವಾಗಿರ್ತಾರೆ. ಆ ಕುಟುಂಬವನ್ನ ನೋಡ್ಕೋಬೇಕಾಗಿರ್ತಕ್ಕಂಥವ್ರು, ಅವ್ರದ್ದೇ ಆದಂಥ ನಾನಾ ಕನಸುಗಳಿರ್ತವೆ. ಅದ್ರ ಜೊತೆಯಲ್ಲಿ ಅವ್ರ ತಂದೆ ತಾಯಿ ಕಂಡಂಥ ಕನಸು, ಅವರು ಪಟ್ಟಂಥ ಶ್ರಮ, ಇವೆಲ್ಲವೂ ಸಹ ನಿನ್ನೆ ಕೇವಲ ಒಂದೇ ಒಂದು ಮೂರೇ ಮೂರು ಸೆಕೆಂಡ್ಸಲ್ಲಿ ಪ್ರತಿಯೊಂದು ಸಹ ಸರ್ವನಾಶ ಆಗೋಗಿರ್ತಕ್ಕಂಥದ್ದು. ನಾವೊಂದು ವಿಡಿಯೋ ನೋಡ್ತಾ ಇರ್ಬೋದು ನೀವು. ಆ ವಿಡಿಯೋ ನೋಡ್ತಿದ್ರೆ ಕೇವಲ ಮೂರೇ ಮೂರು ಸೆಕೆಂಡ್ ಒಂದೇ ಒಂದು ಟ್ರಕ್ ಒಂಬತ್ತು ಜನ ಮುಂದೆ ಪ್ರಾಣನ ಬಲಿ ಪಡ್ತದೆ. ಯಾಕೆ ಅಂತಂದ್ರೆ ಗಣೇಶ ಹಬ್ಬ ಸಮಯದಲ್ಲಿ ವಿಸರ್ಜನೆ ಮಾಡುವಂಥ ಸಂದ ಸಂದರ್ಭದಲ್ಲಿ ಪ್ರತಿ ಸಲನೂ ಸಹ ಒಂದು ಏರಿಯಾದಲ್ಲಿ ಒಂದು ಪ್ರಮುಖವಾಗಿ ಒಂದು ಗಣೇಶನ ಕುಳಿಸಿರ್ತಾರೆ. ಆ ಗಣೇಶನ ರಾತ್ರಿ ವೇಳೆನೇ ವಿಸರ್ಜನೆ ಮಾಡ್ಬೇಕಂತಕ್ಕಂಥ ಒಂದಷ್ಟು ಜನರ ಪ್ಲಾನ್ ಕೂಡ ಆಗಿರ್ತದೆ. ಆದ್ರೆ ಮೊಸಳೆ ಹೊಸಳ್ಳಿಯಲ್ಲಿ ಪ್ರತಿ ವರ್ಷನೂ ಸಹ ಈ ಒಂದು ಗಣೇಶ ಹಬ್ಬ ಮಾಡ್ಕೊಂಡ್ ಬರ್ತಾ ಇರ್ತಾರೆ. ಆದ್ರೆ ನಿನ್ನೆ ರಾತ್ರಿ ಗಣೇಶಗೆ ಸುಮಾರು ಒಂಬತ್ತು ಗಂಟೆಯ ವೇಳೆಯಲ್ಲಿ ಆ ವಿಸರ್ಜನೆ ಮಾಡಿದ ಸಂದರ್ಭದಲ್ಲಿ ಒಂದು ಟ್ರಕ್ ಹೊಡೆದು ಒಂಬತ್ತು ಜನ ಮೃತಪಟ್ಟಿರ್ತಾರೆ. ಪ್ರತಿ ಸಲನೂ ಸಹ ಯಾವುದೇ ರೀತಿ ಅಹಿತಕರ ಘಟನೆ ನಡೆಯದಂತೆ ಗಣೇಶ ವಿಸರ್ಜನೆ ಮಾಡ್ತಾ ಇದ್ರು. ಆದ್ರೆ ನಿನ್ನೆ ರಾತ್ರಿ ಏಕಾಏಕಿ ಬಂದಂತ ಲಾರಿ ಒಂಬತ್ತು ಜನರ ಪ್ರಾಣವನ್ನ ಬಲಿ ಪಡೆದು ತನ್ನ ಕುಟುಂಬದ ಆಸೆ ಆಕಾಂಕ್ಷೆಗಳೆಲ್ಲನೂ ಸಹ ಒಂದೇ ಸಲ ಮಣ್ಣು ಪಾಲು ಮಾಡಿರ್ತಕ್ಕಂಥದ್ದು. ಇವೆಲ್ಲವೂ ನೋಡ್ತಾ ಹೋದ್ರೆ ನಮ್ಗೊಂದು ಪ್ರಶ್ನೆ ಬರ್ತದೆ, ದೇವರು ಎಲ್ಲಿದ್ದಾನೆ ಅಂತ. ಯಾಕೆ ಅಂತಂದ್ರೆ ನಾವು ಯಾವುದೇ ಒಂದು ಹಬ್ಬ ಮಾಡ್ಬೇಕಂದ್ರೆ ದೇವರು ನಮ್ಮನ್ನು ಕಾಯ್ತಾ ಇರ್ತಾನೆ, ನಮ್ಮ ಹಿಂದೆಗಡೆ ಶ್ರೀರಕ್ಷೆ ಆಗಿರ್ತಾನೆ ಅಂತಕ್ಕಂಥ ಸಾಕಷ್ಟು ಒಂದು ನಂಬಿಕೆಯಿಂದ ಒಂದು ಭಕ್ತಿಯಿಂದ ಹಬ್ಬಗಳು ಮಾಡ್ತೀವಿ. ಆದ್ರೆ ಈ ಒಂದು ಈ ರೀತಿ ಘಟನೆ ನಡೆದಾಗ ಹಬ್ಬ ನಾವು ಮಾಡ್ಬೇಕಾ ಅಂತಕ್ಕಂಥ ಸಹ ಸುಮಾರು ಜನ ಅನ್ಕೊಂತಾರೆ. ಯಾಕಂದ್ರೆ ನಾವು ದೇವರ ಕಾರ್ಯ ಮಾಡ್ತಾ ಇದೀವಿ, ದೇವರ ಕಾರ್ಯ ಮಾಡುವಂಥ ಸಂದರ್ಭದಲ್ಲಿ ಇದು ಈ ರೀತಿ ಆಯ್ತು ಅಂದಾಗ ಇದಕ್ಕೆ ಯಾರು ಹೊಣೆ ಅಂತಕ್ಕಂಥದ್ದು ಸಹ ಈಗ ಒಂದು ಪ್ರಶ್ನೆ ಮಾಡುವಂಥದ್ದು.
ಯಾಕಂತಂದ್ರೆ ಇಲ್ಲಿ ನಿನ್ನೆ ಸಾವನ್ನಪ್ಪಿರೋರು ಕೇವಲ ಒಂದು ಐವತ್ತು ವರ್ಷದ ಮುದುಕರಲ್ಲ, ಇಪ್ಪತ್ತೈದು, ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು ಈ ವಯಸ್ಸಿನ ಯುವಕರು ಎಲ್ಲರೂ ಸಹ ಇಂಜಿನಿಯರಿಂಗ್ ಓದ್ತಾ ಇರ್ತಕ್ಕಂಥ ಯುವಕರು. ಅದರಲ್ಲೂ ಸಹ ಒಂದಿಬ್ಬರು ಒಂದು ಐವತ್ತು ವರ್ಷದ ಮೇಲ್ಪಟ್ಟವರು. ಹಾಗಾಗಿ ಅವರು ಸಹ ಅವ್ರ ಕುಟುಂಬಕ್ಕೆ ಜೀವನಾಧಾರವಾಗಿದ್ದರು. ಅವರು ಅವ್ರ ಕುಟುಂಬಕ್ಕೂ ಸಹ ಎಲ್ಲೋ ಒಂದ್ ಕಡೆ ತುಂಬಲಾಗದ ನಷ್ಟ ಅಂತಲೇ ಹೇಳ್ಬೋದು. ಆದರೆ ಈ ವಿದ್ಯಾರ್ಥಿಗಳ ಇನ್ನೇನು ಮೂರು ತಿಂಗಳು ನಾಲ್ಕು ತಿಂಗಳಿದ್ರೆ ಅವರು ಸಹ ಒಂದು ಇಂಜಿನಿಯರಿಂಗ್ ಪದವಿ ಪಡ್ಕೊಂಡು ಎಲ್ಲೋ ಒಂದ್ ಕಡೆ ಕೆಲಸ ಮಾಡ್ಕೊಂಡು ಒಂದೊಳ್ಳೆ ಜೀವನವನ್ನ ಕಟ್ಕೋತಾ ಇದ್ರು. ಆದ್ರೆ ನಿನ್ನೆ ಆದಂತ ಒಂದು ಘಟನೆ ಈಗ ಅವ್ರ ಕುಟುಂಬದ ಪ್ರತಿಯೊಂದು ಕನಸನ್ನು ಸಹ ಈಗ ಮಣ್ಣು ಪಾಲು ಮಾಡಿರ್ತಕ್ಕಂಥದ್ದು. ಘಟನೆ ನಡೀತು. ಘಟನೆ ನಡೆದಂಥ ಒಂದು ಕೇವಲ ಒಂದು ಒಂದೇ ಒಂದು ನಿಮಿಷದಲ್ಲಿ ಅಲ್ಲಿರ್ತಕ್ಕಂಥ ಜನರೆಲ್ಲ ಸಹ ಅಲ್ಲೋಲ ಕಲ್ಲೋಲಾಗಿ ಏನಾಗಿದೆ ಏನು ಅಂತ ಇಲ್ಲಿವರೆಗೂ ಸಹ ಗೊತ್ತಿಲ್ಲ. ಆ ರೀತಿಯಾಗಿ ಆ ಕ್ಷಣದಲ್ಲಿ ಆದಂಥ ಘಟನೆ ಇಲ್ಲಿವರೆಗೂ ಏನಾಗಿದೆ ಅಂತ ಹೇಗಾಯ್ತು ಅಂತಕ್ಕಂಥ ತುಂಬಾ ಜನಕ್ಕೆ ಈಗ ಯೋಚನೆ ಮಾಡಿದ್ರು ಕೂಡ ತುಂಬಾ ಕಷ್ಟ ಕಾಣಿಸ್ತದೆ. ಆ ರೀತಿ ಆಗಿರ್ತಕ್ಕಂಥದ್ದು. ಮಹಾರಾಷ್ಟ್ರದಿಂದ ಹಾಸನ ಅಂದ್ರೆ ಅರ್ಕಲ್ಗೂಡಿಗೆ ಒಂದು ಲೋಡನ್ನು ತೆಗೆದ್ಕೊಂಡ್ಬಂದಿರ್ತದೆ ಲಾರಿ, ಅಂದ್ರೆ ಲಾಜಿಸ್ಟಿಕ್ಸ್ ಲಾರಿ, ಅಂದ್ರೆ ಒಂದು ಲೋಡನ್ನು ತೆಗೆದ್ಕೊಂಡು ಅನ್ಲೋಡ್ ಮಾಡ್ಕೊಂಡು ಹೋಗುವಂಥ ಸಂದರ್ಭದಲ್ಲಿ ಅಂದ್ರೆ ಆ ಈ ಹೋಗ್ಬೇಕಾದ್ರೆ ಏನಾಗಿರ್ತದೆ, ಒಂದು ಇದು ಹೈವೇ ಆಗಿರೋದ್ರಿಂದ ಒಂದ್ ಕಡೆ Ganesha Visarjana ಮೆರವಣಿಗೆ ನಡೀತಾ ಇರ್ತದೆ, ಮತ್ತೊಂದ್ ಕಡೆ ಒನ್ ವೇಯಲ್ಲಿ ಎರಡು ಬದಿಯ ಗಾಡಿಗಳು ಸಂಚಾರ ಮಾಡೋದಕ್ಕೆ ಅನುವು ಮಾಡಿಕೊಟ್ಟಿರ್ತಾರೆ. ಈ ಸಂದರ್ಭದಲ್ಲಿ ಮುಂದೆಗಡೆ ಬಂದಂತ ಒಂದು ಗಾಡಿಯ ಡಿಕ್ಕಿಯನ್ನು ತಪ್ಪಿಸೋದಕ್ಕೋಗಿ ಆ ಏನು ಲಾರಿಯನ್ನು ಬಲಕ್ಕೆ ತಿರುಗಿಸಿದಂತ ಸಂದರ್ಭದಲ್ಲಿ ಆ ಡಿವೈಡರ್ಗೆ ಡಿಕ್ಕಿಯಾಗಿ ಡಿವೈಡರ್ನಿಂದ ಹೊರಗಡೆ ಬಂದು ಏನು ಒಂಬತ್ತು ಜನ ಪ್ರಾಣವನ್ನ ಬಲಿ ಪಡೆದಿರ್ತಕ್ಕಂಥದ್ದು. ಇವೆಲ್ಲ ನೋಡ್ತಾ ಇದ್ರೆ ಎಲ್ಲ ಒಂದ್ ಕಡೆ ಏನಕ್ಕೆ ಈ ರೀತಿ ಆಗ್ತು, ಏನ್ ಯಾವ ರೀತಿ ಆಗ್ತು ಇವೆಲ್ಲ ಘಟನೆಗಳು. ಈ ಒಂದು ಹಬ್ಬನ ಮಾಡೋದ್ರ ಉದ್ದೇಶನೇ ಎಲ್ಲ ಖುಷಿಯಾಗಿರ್ಬೇಕಂತ. ಈ ರೀತಿ ಈ ಸಂದರ್ಭದಲ್ಲಿ ಈ ರೀತಿ ಆಯ್ತಂದ್ರೆ ಮುಂದೆ ದಿನ ಗಣೇಶ ಹಬ್ಬ ಮಾಡ್ಬೇಕಾ ಅಂತಕ್ಕಂಥ ಸಹ ಪ್ರಶ್ನೆ ಮೂಡ್ತಾ ಇರ್ತವಂಥದ್ದು. ಒಟ್ಟಾರೆ ನಿನ್ನೆ ಒಂಬತ್ತು ಜನ ವಿದ್ಯಾರ್ಥಿಗಳು ಸೇರಿ ಒಂಬತ್ತು ಜನ ಮೃತರಾಗಿದ್ದಾರೆ. ನಿನ್ನೆನೆ ಸಾಕಷ್ಟು ರಾಜಕಾರಣಿಗಳು, ಸ್ಥಳೀಯ ರಾಜಕಾರಣಿಗಳು ಇರ್ಬೋದು, ಮತ್ತು ಜೆ ಡಿ ಎಸ್ ಮತ್ತು ಬಿ ಜೆ ಪಿ ರಾಜಕಾರಣಿಗಳು ಮತ್ತು ಅಲ್ಲಿನ ಶಾಸಕರು ಇರ್ಬೋದು, ಪ್ರತಿಯೊಬ್ಬರು ಹೋಗಿ ಆಸ್ಪತ್ರೆಗೆ ಹೋಗಿ ಬಂದು ಆ ಏನು ಅಲ್ಲೆಲ್ಲ ಏನಾಗಿದೆ, ಒಂದು ಸರ್ಕಾರಕ್ಕೂ ಸಹ ಈಗ ಒಂದು ಡಿಮ್ಯಾಂಡ್ ಮಾಡ್ತಾ ಇರ್ತಕ್ಕಂಥದ್ದು. ಆದರೆ ಸರ್ಕಾರಕ್ಕೆ ಒಂದು ಐವತ್ತರಿಂದ ಇಪ್ಪತ್ತೈದು ಲಕ್ಷ ಅಮೌಂಟನ್ನು ಅವ್ರಿಗೆ ಪರಿಹಾರವಾಗಿ ಕೊಡ್ಬೇಕಂತೇಳಿ ವಿಪಕ್ಷಗಳು ಸಹ ಸರ್ಕಾರವನ್ನ ಒಂದು ರಿಕ್ವೆಸ್ಟ್ ಅನ್ನು ಮಾಡ್ತಾ ಇದ್ವು. ಆದರೆ ಇಂದು ಸಿ ಎಂ ಸಿದ್ದರಾಮಯ್ಯ ಅವರು ಮೃತರಿಗೆ ಎರಡು ಲಕ್ಷ ಹಣವನ್ನ ಪರಿಹಾರವಾಗಿ ಘೋಷಣೆ ಮಾಡಿದ್ದಾರೆ. ಈಗಲೂ ಸಹ ಸಾಕಷ್ಟು ರಾಜಕಾರಣಿಗಳು ಬಂದು ಹೋಗ್ತಾರೆ. ನಾವಿಲ್ಲಿ ಗಮನಿಸಬೇಕಾದಂಥ ಅಂಶಗಳೇನಪ್ಪ ಅಂತಂದ್ರೆ, ಒಂದು ಜೀವಕ್ಕೆ ಒಂದು ಎರಡು ಲಕ್ಷದಲ್ಲೇ ಒಂದು ಬೆಲೆ ಕಟ್ತಾರೆ. ಯಾಕಂದ್ರೆ ನಾವು ಹಿಂದೆ ನೋಡ್ತಿರ್ಬೋದು, ಆರ್ ಸಿ ಬಿ ಕಾಲ್ತುಳಿತ ಪ್ರಕರಣದಲ್ಲಿ ಆ ಹನ್ನೊಂದು ಜನ ಮೃತರಾಗ್ತಾರೆ. ಆ ಸಂದರ್ಭದಲ್ಲಿ ಸರ್ಕಾರವೆಲ್ಲ ಸಹ ಒಂದಷ್ಟು ಪರಿಹಾರನ ಕೊಡ್ತಾರೆ. ಇದು ಎಲ್ಲ ಒಂದ್ ಕಡೆ ಪರಿಹಾರಕ್ಕೆ ಮಾತ್ರನೇ ಈ ಒಂದು ಸೀಮಿತ ಆಗಿರ್ತಕ್ಕಂಥ ಒಂದು ಘಟನೆಗಳು. ಅಂದ್ರೆ ಒಂದು ಸಾವಿಗೆ ಬರೀ ಇಷ್ಟಂತ ಪರಿಹಾರ ಕೊಡ್ತಾರೆ ಹೊರತು ತಮ್ಮ ಕುಟುಂಬಕ್ಕೆ ಬೆನ್ನೆಲುಬಾಗಿ ನಿಲ್ತಕ್ಕಂಥವ್ರು ಯಾರು ಅಂತಕ್ಕಂಥ ಸಾಕಷ್ಟು ಪ್ರಶ್ನೆಗಳು ಸಹ ಮೂಡ್ತಾ ಇರ್ತವೆ. ಇಂದು ಸಹ ಬಳ್ಳಾರಿ, ಚಿತ್ರದುರ್ಗ ಮತ್ತೆ ಚಿಕ್ಕಮಗಳೂರಿನ ಮೂವರು ಕಡೆಯಿಂದ ಯುವಕರು ಅಂದ್ರೆ ಇಲ್ಲಿ ಇಂಜಿನಿಯರಿಂಗ್ ಕಾಲೇಜಲ್ಲಿ ವ್ಯಾಸಂಗ ಮಾಡ್ ಮಾಡ್ತಾ ಇರ್ತಾರೆ, ಹಾಸ್ಟೆಲ್ನಲ್ಲಿ ಇರ್ತಾರೆ. ಸೊ ಇವರೆಲ್ಲ ನೋಡ್ತಾ ಇದ್ರೆ ಎಲ್ಲ ಒಂದ್ ಕಡೆಯಿಂದ ಬಂದು ಇಲ್ಲಿ ಒಂದು ಸಾವನ್ನಪ್ಪಿರ್ತಕ್ಕಂಥದ್ದು ಅವರ ಕುಟುಂಬಕ್ಕೆ ತುಂಬಲಾಗದ ನಷ್ಟನೇ ಅಂತ ಹೇಳ್ಬೋದು. ಇಂದು ಏನು ಆಸ್ಪತ್ರೆಗಳಿಂದ ಮೃತದೇಹಗಳನ್ನು ಇವತ್ತು ಸಹ ರವಾನೆ ಮಾಡ್ತಾ ಇದ್ದಾರೆ. ಇನ್ನಾದ್ರೂ ಸಹ ಈ ರೀತಿಯಾದ ಘಟನೆಗಳು ನಡೀಬಾರ್ದು. ಯಾಕಂತಂದ್ರೆ ಒಂದು ಕುಟುಂಬಕ್ಕೆ ಒಬ್ಬ ಎಷ್ಟು ಆಧಾರವಾಗಿರ್ತಾನೆ, ಅವ್ರು ಇಲ್ಲ ಅಂತಂದಾಗೆ ಆ ಕುಟುಂಬಕ್ಕೆ ಅದು ಗೊತ್ತಾಗ್ತಕ್ಕಂಥದ್ದು. ಕರ್ನಾಟಕ ರಾಜ್ಯದಲ್ಲಿ ಪ್ರತಿ ಸಲ ಗಣೇಶ ಹಬ್ಬ ಸಂದರ್ಭದಲ್ಲಿ ಅವು ಎಲ್ಲ ಒಂದು ಕಡೆ ಅಂದ್ರೆ ಒಂದು ಕೋಮು ಗಲಭೆಗಳಿರ್ಬೋದು, ಗಣೇಶನ ಮೇಲೆ ಕಲ್ಲು ಹೊಡಿತಕ್ಕಂಥದ್ದು, ಈ ರೀತಿಯಾಗಿ ಘಟನೆಗಳು ಸಹ ನಡೀತಾನೆ ಇರ್ತಾ ಇತ್ತು. ಕಳೆದ ವರ್ಷ ನಾಗಮಂಗಲ, ಈ ವರ್ಷ ಮದ್ದೂರಲ್ಲಿ ಗಲಾಟೆ, ಈ ರೀತಿಯಾಗಿ ಗಣೇಶ ಹಬ್ಬನೂ ಸಹ ನಡೆದು ಒಂದು ಸ್ವಲ್ಪ ಗಲಭೆಗಳಾಗಿ ಒಂದು ಹೋರಾಟಗಳಾಗಿ ಪ್ರತಿ ಸಲ ಯಾವುದೇ ಒಂದು ಪ್ರಾಣಕ್ಕೆ ಪ್ರಾಣಹಾನಿ ಇಲ್ಲದೆ ಇರೋ ಥರ ಒಂಥರ ಗಣೇಶ ಹಬ್ಬ ತುಂಬ ಚೆನ್ನಾಗಿ ನಡ್ಕೊಂಡು ಬರ್ತಾ ಇತ್ತು. ಆದರೆ ನಿನ್ನೆ ಹಾಸನದಲ್ಲಿ ನಡೆದಿರ್ತಕ್ಕಂಥ ಈ ಘಟನೆ ಇದೆಯಲ್ಲ, ಇದು ಗಣೇಶ ಹಬ್ಬದೊಂದೇ ಹಾಗೆ ಅಂದ್ರೆ ಗಣೇಶ ವಿಸರ್ಜನೆ ವೇಳೆ ನಡೆದಿರ್ತಕ್ಕಂಥ ಒಂದು ಭೀಕರ ದುರಂತ. ಈ ದುರಂತಕ್ಕೆ ಯಾರು ಹೊಣೆ ಅಂತಕ್ಕಂಥದ್ದು. ಯಾಕಂತಂದ್ರೆ ಹಬ್ಬಕ್ಕೆ ಅಂದ್ರೆ ಗಣೇಶ ವಿಸರ್ಜನೆಗೆ ಅಲ್ಲಿ ಡ್ಯಾನ್ಸ್ ಮಾಡೋದಕ್ಕೆ ಬಂದಂತ ಯುವಕರದ ಹೊಣೆ, ಅಥವಾ ಗಣೇಶ ಕೂರಿಸಿದವರು ಅಂದ್ರೆ ಗಣೇಶನ ವಿಸರ್ಜನೆ ಮಾಡೋ ವೇಳೆಯಲ್ಲಿ ಅಥವಾ ಗಣೇಶಗೆ ಯಾರೋ ಗ್ರೂಪ್ ಇದೆ ಅವ್ರ ಹೊಣೆನ, ಅಥವಾ ಚಾಲಕ ಏನು ನಿರ್ಲಕ್ಷ್ಯದಿಂದ ಚಾಲ ಏನು ವಾಹನ ಚಲಾಯಿಸಿ ಒಂಬತ್ತು ಜ ಒಂಬತ್ತು ಜನ ಪ್ರಾಣ ತೆಗೆದಲ್ಲ ಅವ್ರ ಹೊಣೆನ, ಅಥವಾ ಅಲ್ಲಿ ಸ್ಥಳೀಯರು ಹೇಳ್ತಾ ಇರ್ತಕ್ಕಂಥ ಪೊಲೀಸರು ಒಂದು ನಿರ್ಲಕ್ಷ್ಯ ಇದೆ, ಅಂದ್ರೆ ಯಾವುದೇ ರೀತಿಯಾದ ಭದ್ರತೆ ಸಹ ಇರ್ಲಿಲ್ಲ ಅಂತ ಹೇಳ್ತಾ ಇರುವಂಥದ್ದು ಅವರು ಹೊಣೆನ ಅಂತಕ್ಕಂಥ ಸಾಕಷ್ಟು ಪ್ರಶ್ನೆಗಳು ಸಹ ಮೂಡ್ತವೆ. ಆದ್ರೆ ಇವೆಲ್ಲ ಒಂದ್ ಕಡೆ ಅಂತ ಹೋದ್ರೆ ಅಲ್ಲಿ ಹೋಗಿರ್ತಕ್ಕಂಥ ಜೀ ಪ್ರಾಣಗಳಿಗೆ ಯಾರು ಹೊಣೆ ಅಂತಕ್ಕಂಥದ್ದು ಸಾಕಷ್ಟು ಪ್ರಶ್ನೆಗಳಾಗಿ ಇಲ್ಲಿ ಉಳಿ ಉಳಿದಿರ್ತಕ್ಕಂಥದ್ದು. ಇದಕ್ಕೆ ಅಂತೂ ಉತ್ತರ ಅಂತೂ ಸಿಗೋದಿಲ್ಲ. ಈಗಾಗಲೇ ಆ ಪೊಲೀಸರು ಸಹ ಅಲ್ಲಿಗೆ ಬಂದು ಒಂದು ತನಿಖೆಯನ್ನು ಮಾಡಿ ನಾವು ಅಲ್ಲಿ ಏನಾಗಿದೆ ಅಂತ ಒಂದು ಸ್ಪಾಟನ್ನು ಎಫ್ ಎಸ್ ಎಲ್ ಮಾಡಿಸ್ತೀವಿ ಅಂತಲೇ ಹೇಳ್ತಾ ಇರ್ತಕ್ಕಂಥ. ಅಂದರೆ ಯಾವ ರೀತಿ ಅಂದರೆ ಈ ಹಿಂದೆನೇ ಗಾಡಿಯ ಬ್ರೇಕ್ ಹೊಡೆದು ಬಂದಿದ್ನ ಅಥವಾ ಏಕಾಏಕಿ ಬಂದಿದ್ದ ಅಥವಾ ಗಾಡಿ ಬ್ರೇಕ್ ಫೇಲ್ ಏನೋ ಟೆಕ್ನಿಕಲ್ ಆಗಿ ಏನಾದರೂ ಸಮಸ್ಯೆ ಆಗಿದ್ದ ಅಂತಕ್ಕಂಥ ಪ್ರತಿಯೊಂದು ಅಂಶಗಳನ್ನ ನಾವು ಪತ್ತೆ ಹಚ್ಚಿ ಒಂದು ತನಿಖೆನ ಮಾಡ್ತೀವಿ ಅಂತ ಅಲ್ಲಿನ ಎಸ್ ಪಿ ಸಹ ನಾನು ಹೇಳಿರ್ತಕ್ಕಂಥದ್ದು. ಒಟ್ಟಾರೆ ನಿನ್ನೆ ನಡೆದಿರ್ತಕ್ಕಂಥ ಈ ಘಟನೆಯಿಂದ ಗಣೇಶ ವಿಸರ್ಜನೆ ವೇಳೆ ಆಗಿರ್ತಕ್ಕಂಥ ಘಟನೆ ಎಲ್ಲ ಒಂದ್ ಕಡೆ ಕರ್ನಾಟಕದಲ್ಲಿ ಒಂದು ಕಪ್ಪು ಚುಕ್ಕಿಯಾಗಿ ಉಳ್ಕೊಳ್ಳುತ್ತೆ. ಇದು ಇವತ್ತಿನ ವಿಶೇಷ ಕಾರ್ಯಕ್ರಮ. ಮತ್ತಷ್ಟು ಸುದ್ದಿಗಳಿಗೆ ನೋಡ್ತಾ ಇರಿ sthree news Kannada. ನಾನು ನಿಮ್ಮ ದರ್ಶನ್ ನೆಲವಾಗಿಲು.